ಸಂವಿಧಾನ ಶಿಲ್ಪಿ ಡಾ. ಬಿ. ಆರ್. ಅಂಬೇಡ್ಕರ್ ರವರ 134ನೇ ಜಯಂತ್ಯೋತ್ಸವ ಪ್ರಯುಕ್ತ ಅಧ್ಯಕ್ಷರಾದ ರಂಜೀತ್ ಆರ್. ಮೂಲಿಮನಿ ಮತ್ತು ಮಾದಿಗ ಸಮುದಾಯದ ಹಿರಿಯ ಮುಖಂಡರುಗಳಾದ ಲಿಂಗರಾಜ ತಾರಫೈಲ್, ದಶರಥ ಕಲಗುರ್ತಿ ಅವರು ಬಾಬಾ ಸಾಹೇಬರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿದರು.
ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಮಾದಿಗ ಸಮಾಜದ ವತಿಯಿಂದ ಇಂದು ಹಲಿಗೆ ಹೊಡೆಯುವ ಮುಖಾಂತರ ಬಂದು ಇವತ್ತು ನಾವೆಲ್ಲ ಸಮಾಜದ ಮುಖಂಡರು ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನು ಕನಸು ಕಂಡಿದ್ರು, ಈ ಸಮಾಜದಲ್ಲಿ ಪ್ರತಿಯೊಂದು ಜಾತಿಗೆ ಎಲ್ಲರೂ ಕೂಡ ನಾವು ಸಮಾನರಾಗಿ ಬದುಕೋಣ ಬಾಳೋಣ ಅಂತಕ್ಕಂಥ ಏನೋ ಒಂದು ಸಂದೇಶವನ್ನು ಸಾರಿದರು. ಅದರ ಅಂಗವಾಗಿ ನಾವೆಲ್ಲರೂ ಕೂಡ ಒಂದೇ ತಂದೆ ತಾಯಿಯ ಮಕ್ಕಳಂತೆ ಬದುಕ್ತೀವಿ, ಬಾಳ್ತೀವಿ, ಎಲ್ಲರೂ ಕೂಡ ಸಮನಾಗಿ ಇರುವಂಥ ನ್ಯಾಯದ ಕಡೆಗೆ ನಾವೆಲ್ಲರೂ ಕೂಡ ಹೊರಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಇವತ್ತಿನ ದಿನ ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಇಡೀ ಕಲಬುರಗಿ ಜಿಲ್ಲೆ ಅಲ್ಲದೆ ಇಡೀ ನಾಡಿನ ಜನತೆಗೆ ಶುಭ ಕೋರುವುದರೊಂದಿಗೆ ಇವತ್ತಿನ ದಿನ ಇಡೀ ಭಾರತ ದೇಶದಲ್ಲಿ ಆ ಒಂದು ಹಬ್ಬದ ವಾತಾವರಣ. ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತ ದೇಶಕ್ಕೆ ಸಂವಿಧಾನ ನೀಡಿದ ನಂತರ ಇಡೀ ನಮ್ಮ ಕಲಬುರಗಿ ನಗರದಲ್ಲದೆ ಇಡೀ ಭಾರತ ದೇಶದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ಆಗಿರುವುದರಿಂದ ಇವತ್ತು ನಮ್ಮ ಜಿಲ್ಲಾ ಮಾದಿಗ ಸಮಾಜದ ವತಿಯಿಂದ ನಾವು ಎಲ್ಲ ಓಣಿಯ ಮತ್ತು ಹಿರಿಯರ ಮುಖಾಂತರ ಮತ್ತು ಹಲಿಗೆಯ ಮತ್ತು ವಿವಿಧ ಮೇಳದೊಂದಿಗೆ ಆಗಮಿಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ಅವರ ಜಯಂತಿ ಕಲಬುರಗಿ ನಗರದಲ್ಲಿ ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಇದರಂಥ ಜಿಲ್ಲೆ ಯಾವುದು ಇಲ್ಲ ಅಂತಕ್ಕಂಥದ್ದು ಕೂಡ ಹೇಳಬೇಕಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಅಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಜಯಂತಿ ಆಚರಣೆ ಮಾಡಬೇಕು ಮತ್ತು ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಇಡೀ ದಲಿತ ಕುಟುಂಬವಲ್ಲದೆ ದಲಿತ ಜನಾಂಗವಲ್ಲದೆ ಇಡೀ ಭಾರತ ದೇಶದ ಜನತೆಗೆ ಒಂದು ಸಂವಿಧಾನ ಕೊಟ್ಟಂಥ ನಾಯಕರ ಜಯಂತಿ ಅಚ್ಚುಕಟ್ಟಾಗಿ ಮಾಡೋಣ ಅಂತಕ್ಕಂಥದ್ದು ಮತ್ತು ಈ ಎಲ್ಲ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಶುಭ ಕೋರುತ್ತೇನೆ.
ಸಂವಿಧಾನ ಶಿಲ್ಪಿ ಭಾರತದ ರತ್ನ ಪ್ರಜ್ಞಾ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯ ಕೋರುತ್ತಾ, ಕಲಬುರಗಿ ಜಿಲ್ಲಾ ಮಾದಿಗ ಸಮಾಜ ವತಿಯಿಂದ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ 118ನೆಯ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಇಂದು ನಾವು ಬಾಬೂಜಿಯವರ ಪುತ್ಥಳಿಯಿಂದ ಭವ್ಯವಾದ ಮೆರವಣಿಗೆ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ನಮ್ಮದು ಎಲ್ಲ ಸಮಾಜದ ಹಿರಿಯ ಮುಖಂಡರು ಎಲ್ಲರೂ, ನಮ್ಮ ಯುವ ಹೋರಾಟಗಾರರು, ಎಲ್ಲ ನಮ್ಮ ತಾಲೂಕು ಮುಖಂಡರು, ನಗರ ಪ್ರದೇಶದ ಮುಖಂಡರು ಎಲ್ಲರೂ ಬಂದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನ ಸಲ್ಲಿಸೋದ್ರ ಮುಖಾಂತರ ಎಲ್ಲರಿಗೂ ಶುಭಾಶಯ ಕೋರಿದೆವು. ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ ಈಗ ಅತ್ಯಂತ ಈ ದೇಶದಲ್ಲಿ ಕಂಡರಿದ ನಾಯಕ ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಸಮಾನತೆ ಹರಿಕಾರರು ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಸಮಾಜದಲ್ಲಿ ಕಟ್ಟ ಕಡೆ ವ್ಯಕ್ತಿಗೂ ಒಂದು ನ್ಯಾಯ ಕೊಡಿಸ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಹಾದಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಗ್ಗೂಟದಿಂದ ನಡೆಯೋಣ ಅಂತ ಹೇಳಿ ಈ ಮುಖಾಂತರ 134ನೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯನ್ನು ಕೋರ್ತೇನೆ.